ಆಮೇಲೆ ಇದನ್ನ ನಮ್ಮ ಸಪ್ಳಮ್ನಲ್ಲಿ ಕೊಟ್ಟಿದ್ದೆ, ನಾಲ್ಕು ವರ್ಷ ಆಯಿತು ಇದನ್ನ ಕೊಟ್ಟು. ಆಮೇಲೆ ಇದಕ್ಕೆ ಯಾವ್ದ್ಯಾವ್ದೋ ಕೂಟ ಹಾಕಿ ಅದಕ್ಕೆ ಕೂಟ ಮಾಡಿ ಇವೆರಡು ಇವಾಗ ಚೆನ್ನಾಗಿ ಬಿದ್ದಾವೆ ಕೂಟ. ಒಂದು ಒಂದೂವರೆ ವರ್ಷನಿಂಕ ಇವೆರಡೇ ಇರೋದು ಜೊತೆ ಕೂಟ ಅಂತಂದರೆ ಎರಡೆತ್ತು. ನೋಡಿ ಕೊಂಬು ಒರಿಜಿನಲ್ ಕೊಂಬು ಅಂದರೆ ನೋಡಿ ಹಿಂಗಿರ್ತದೆ. ಇದರ ಪೂರ ಒರಿಜಿನಲ್ ಕೊಂಬೇನೆ. ಇಲ್ಲಿ ಮೇಲೆ ಸ್ವಲ್ಪ ಪ್ಯಾಚ್ ಐತೆ ಇದು ಇಷ್ಟುದ್ದ. ಇದು ಅಂತೂ ಪೂರ ಒರಿಜಿನಲ್ ಕೊಂಬೇನೆ ಇದು. ಈ ನೀವು ನೋಡ್ಬೋದು ಹಿಂಗೆ, ಇದು ಒರಿಜಿನಲ್ ಕೊಂಬು. ಇವಾಗ ಇದೊಂದು ಕಲೆ ಐತೆ. ಇವಾಗ ಇದನ್ನ ಇನ್ನೇ ಇಷ್ಟು ಉದ್ದ ಬೇಕಾದರೆ ಮಾಡ್ಬೋದು. ಅಂದರೆ ಕೊಂಬನ್ನ ಇದು ಮಾಡಿ ಪ್ಯಾಚ್ ಥರ ಮಾಡ್ತಾರೆ. ಬಟ್ ಒರಿಜಿನಲ್ ಕೊಂಬಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಕಾಲು ಕಂಬಗಳು ನೋಡ್ಬೋದು ನೀವು. ದನ ಯಾವತ್ತೇ ಆಗಲಿ ನೋಡ್ರಿ, ಕಂಬ ಇದು ನೇರವಾಗಿರ್ಬೇಕು, ಎದೆಗೂಡು ಅಗಲ ಇರಬೇಕು. ಹೇಳ್ದ್ನಲ್ಲ ಕತ್ತು ಸಾರಂಗದ ಕತ್ತು ಅಂತ. ಇಲ್ಲಿ ನೋಡ್ರಿ ಹಿಂಗೆ ಎತ್ಬಿಟ್ರೆ ಗಂಗದೋಗ್ಲೇ ಕಾಣಿಸಲ್ಲ ನಿಮ್ಕ, ಗೊತ್ತಾಗ್ತೈತಾ? ನೋಡಿ ಎರಡಕ್ಕೂ ಅಷ್ಟೇ ಕಾಲು ಕಂಬ ಭಾಳ ನೀಟಾಗೈತೆ. ಭುಜ ನೋಡ್ಬೋದು ನೀವು. ನೋಡ್ರಿ ಭುಜ ಇದು ಒಬ್ರೊಬ್ರು ಒಂದೊಂದು ಥರ ಕರೀತಾರೆ ಭುಜಾನ. ಅಂತಂದರೆ ಈ ಸೋರೆಕಾಯಿ ಭುಜ ಅಂತಾರೆ ಕೆಲವರು, ಇನ್ನು ಕೆಲವರು ಮುದ್ದೆ ಮುದ್ದೆ ಇದ್ದಂಗೆ ಇರಬೇಕು ಅಂದರೆ ಶೇಪು ಹಿಂಗೆ ಆ ಥರ ಇರಬೇಕು ಅಂತಾರೆ. ಕಾಲುಗಳು ಅಷ್ಟೇ ನೋಡ್ಬೋದು. ಹಿಂದೆ ಬನ್ನಿರಿ, ಪಂಚಮಿ ಅನ್ನೋದು ತೋರಿಸ್ತೀನಿ
ಅಣ್ಣ. ಇದು ಕೊಂಬಿಂದು ಡೂಪ್ಲಿಕೇಟ್ ಒರಿಜಿನಲ್ ಅಂತ ಹೆಂಗ್ ಗೊತ್ತಾಗುತ್ತಣ್ಣ?
ಇವಾಗ ನೋಡೋಣ. ಇಲ್ಲಿ
ಹಾಂ ಹ್ಞೂ ಹ್ಞೂ
ನೋಡ್ರಿ, ಇವಾಗ ಇದು ಡೂಪ್ಲಿಕೇಟು ಅಂದರೆ ಇದು ಪ್ಯಾಚ್ ಹಾಕಿರೋದು, ಗೊತ್ತಾಗ್ತದಾ?
ಓಕೆ ಅಣ್ಣ. ಹಾಂ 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 ಟೊಳ್ ಟೊಳ್ಳು.
ಇಲ್ಲಿ ನೋಡ್ರಿ ಸೌಂಡು,
ಓಕೆ.
ಇದು ಒರಿಜಿನಲ್ ಕೊಂಬು, ಗೊತ್ತಾಗ್ತದ?
ಹಾಂ ಅಣ್ಣ.
ಹಂಗೆ ಇನ್ನ ಉದ್ದ ಹಾಕಿರೋವು ಇರ್ತವೆ, ಇನ್ನ ಉದ್ದ ಹಾಕಿ ಪ್ಯಾಚ್ ಮಾಡಿರೋವು ಇರ್ತವೆ.
ಓಕೆ ಓಕೆ. ಹಾಂ
ನೋಡ್ರಿ ಭುಜ ಹಿಂಗೆ ನೋಡ್ರಿ ಕರೆಕ್ಟಾಗಿ ಅಷ್ಟೇ ಇರಬೇಕು, ಜಾಸ್ತಿ ಎತ್ತರನೂ ಇರ್ಕೂಡ್ದು, ಜಾಸ್ತಿ ಚಿಕ್ಕದಾಗೂ ಇರ್ಕೂಡ್ದು ಇದು. ಆಮೇಲೆ ನೋಡ್ರಿ ಇದು ಪಂಚಮಿ ಮೇಯ್ನ್ ಎತ್ತಾಗ ಇದೇ ಬೇಕಾಗಿರೋದು ಈ ಪಂಚಮಿ, ಗೊತ್ತಾಗುತ್ತಾ? ಅರ್ಧ ಚಂದ್ರ ಆಕಾರ. ಆಮೇಲೆ ಎರಡು ಎತ್ತು ಹಿಂಗೆ ನಿಲ್ಲಿಸಿದಾಗ ನೋಡ್ರಿ ಇಲ್ಲಿಂದ ನೋಡ್ರಿ ಒಂದೇ ಸಮ ಎತ್ತು ಇದು. ಸೊ ಇನ್ನು ಸ್ವಲ್ಪ ಬಣ್ಣ ಬರಬೇಕು, ಬಟ್ ಜಾತಿ ನೀತಿ ಕಾಲು ಕಂಬ ಒಂದೇ ಸಮಾಗವೆ ಎತ್ತು. ಎಲ್ಲ ಹಗ್ಗ ಕೊಡಪ್ಪ, ಎತ್ಕೊಂಬೇಡ ಇಲ್ಲ ಹಗ್ಗ. ಏಯ್ ಇಲ್ಲ ನೋಡಿ ನೆಡ್ಗೇನು ಅಷ್ಟೇ, ನೆಡ್ಗೆನಲ್ಲೇ ಎತ್ತು ನಾವು ತೆಗಿಯಕ್ಕೆ ಹೋದಾಗ ನೆಡ್ಗೆ ನೋಡ್ತೀರಿ. ಏಯ್ ಅಯ್ಯೋ ಇರಿ ಇರಿ ಹಿಂಗೆ ತಿರುಗ್ತೀನಿ ಇರ್ರಿ. ಏಯ್ ಬಾ ಅಯ್ಯೋ ಬಾ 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 ಓ ಓ ಅಯ್ಯ ನೋಡ್ರಿ ಅಷ್ಟೇ ಮಾತ್ನಾಗೇನೇನೆ ಎತ್ತನ ಕಂಟ್ರೋಲ್ ತಕೊಳೋದು. ಇವಾಗ ಹಗ್ಗಗಳು ಬಿಟ್ಬಿಟ್ರು ಎತ್ತು ಹೋಗಲ್ಲ. ಇವಾಗ ನೋಡ್ರಿ, ಇವಾಗ ತೋರಿಸ್ತೀನಿ ನಿಮ್ಕ. ನಾವು ಮಾತು ಮಾತು ಮಾತಾಡ್ಕೊಂಡೇನೇನೆ ಅವುಗಳ್ಕ ಕಾಶನ್ ಕೊಡಬೇಕು. ಇವಾಗ ನೋಡ್ರಿ ಹಗ್ಗ ಬಿಟ್ಟಿದ್ದೀನಿ, ಎತ್ತು ಮುಂದಕ್ಕೆ ಹೋಗಲ್ಲ. ಏ ರಾ ಹೌಮ ಎತ್ತು ಬಾಯಿ ಮಾತೊಂದಿಲ್ಲ ಅಣ್ಣ, ಬಸವೇಶ್ವರನ್ಕ ಬಾಯಿ ಮಾತೊಂದಿಲ್ಲ ಅಷ್ಟೇ. ಆಮೇಲೆ ಈ ಎತ್ತು ನನಗೋಸ್ಕರ ನಮ್ಮ ಸ್ನೇಹಿತರು ಪ್ರತು ಮೈಸೂರು ಅವ್ರ ನಾನು ಈ ಇದ್ರಲ್ಲಿ ಹೇಳಲೇಬೇಕು, ಅವರು ಜಾತ್ರೆನಲ್ಲಿ ಹೋಗಿ ಸುಮಾರು ಬೇಕಂತ ಕೇಳ್ರೋ ಬೇಡ ಅಂತ ಕೇಳ್ರೋ ಗೊತ್ತಿಲ್ಲ, ಹೋಗಿ ವ್ಯಾಪಾರ ಹೇಳು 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 ಅಂದವಾಗ ಆತ್ನೋ ಇಲ್ಲ ನಾವು ನಮ್ಗೊಂದು ಮಾತಾಗಿತ್ತು, ಆ ಓರಿಗಳು ನಮಗೆ ಬೇಕು ಅಂತ ಬಂದಿದ ತಕ್ಷಣ ಬಿಗ್ ಬಾಸಿಂದ ಬಂದಾಗ ಹಂಗೆ ಫೋನ್ ಹಾಕಿದೆ, ಆಯಿತು ಬನ್ರಿ ಅಂತಂದರು. ಆಮೇಲೆ ಎಷ್ಟೇ ಸ್ನೇಹ ಭಾವ ಇರಲಿ ಫೋನಲ್ಲಿ ಬಸಪ್ಪನ ತೆಗಿಯೋದು ಅದೇನೋ ಗೌರವ ಅಲ್ಲ. ಹೋಗಿ ಕುತ್ಕೊಂಡಿದ್ದು ವ್ಯಾಪಾರ ಮಾಡಿ ಹಂಗೆ ಇಮ್ಮಿಡಿಯೇಟು ಎತ್ತುಗಳ ಮುಂದೆ ನಾನು ಹಿಂದೆ, ನಾನು ಅವತ್ತಿಂದನೂ ನಾನು ಹಂಗೆ ಮಾಡೋದು, ಎತ್ತುಗಳು ತಗೊಂಡು ಹಾಕ್ಕೊಂಡು ಬಂದಿದ್ದು.
ಅಣ್ಣ ನೀವು ನಾಲ್ಕಲ್ಲು ಅಂತ ಹೇಳಿದ್ರಿ, ಅದು ಹೆಂಗೆ ಅಂತ ತೋರಿಸ್ರಣ ಒಂಚೂರು.
ಅದು ನಾಲ್ಕಲ್ಲಿ ಓರಿನೇ ತರ್ತೀನಿ. ಇದು ಕಡೆ ಅಲ್ಲಿದು, ಇದು ಕಡೆಯಪ್ಪ ನೋಡ್ರಿ, ಕಡೆ ಹೊಸ ಕಡೆ ಇವು. ಇರಮ್ಮ ಎರಡೆತ್ತಕ್ಕೂ ತೋರಿಸ್ತೀನಿ ನೋಡ್ರಿ. ನೋಡಿ ಇನ್ನ ಇದು ಸರಿಗೆ ಸಮ ಬೆಳಿಬೇಕು. ಇರಮ್ಮ ಅಯ್ಯ. ಆಮೇಲೆ ಇರ್ರ ಅಯ್ಯ ಏಯ್
ಅಷ್ಟು ಬೇಗ ಓದ್ಕೊಂಬಿಟ್ಟವಲ್ಲ ಅಣ್ಣ ನಿಮಗೆ.
ಅಲ್ಲ, ಇನ್ನೊಂದು ಬಸವಣ್ಣ ಎಲ್ರನ್ನೂ ಅವ್ರನ್ನ ಆರೈಕೆ ಮಾಡ್ರೆ ಅವ್ರನ್ನ ನಂಬುತ್ತಾನೆ. ಇವಾಗ ದನ ನಮ್ಮ ಮನೆಯಲ್ಲಿ ನಾನೇ ಎನಿ ಟೈಮ್ ಮೇವು ಹಾಕೋದು ತಿಂಡಿ ಇಕ್ಕೋದಿಲ್ಲ, ಸುಮ್ಮನೆ ವೀಡಿಯೋ ಮುಂದೆ ಹೇಳೋ ಮಾತಲ್ಲ. ಬಟ್ ಏನಂದರೆ ನಮ್ಮ ಆಳುಗಳು ಇಪ್ಪತ್ನಾಲ್ಕು ಗಂಟೆ ಸಾಕಿದ್ರು ನಾನು ಬಂದಿದ್ದೀನಿ ಅಂದರೆ ನಾನು ವಾಯ್ಸ್ಕ ಹಂಗೆ ಆಲಾಪಿಸ್ತವೆ. ಯಾಕಂದ್ರೆ ಮೆರವಣಿಗೆಗಳಿಗೆ ಹೋದ್ರೆ ನಾನೇ ಹೋಗೋದು, ಎಷ್ಟೇ ಇರಲಿ. ಇವಾಗ ಈ ಟೈಮ್ಗಳಾಗ ಸ್ವಲ್ಪ ಹುಡುಗರನ್ನ ಕಳಿಸ್ತಾ ಇದ್ದೀನಿ. ಇವತ್ತು ಇವು ಮೆರವಣಿಗೆ ಅವೆ, ಈ ಎತ್ತು ಇವತ್ತು ಮಾಡ್ತೀನಿ ಮೆರವಣಿಗೆ,
ನಾ ಅಲಂಕಾರಕ್ಕೆಲ್ಲ ಏನು ಹೆಂಗೆ ಇದು ಮಾಡ್ತೀರಾ ಅಂತ?
ಇವತ್ತು ಮಾಡ್ತೀನಿ ನೋಡಿರ ಇರಪ್ಪ.
ಹೌದಾ?
ಹಾಂ ಇವತ್ತು ತೋರಿಸ್ತೀನಿ.
ಅದೇ ನಾವು ನೋಡಿಲ್ಲ, ಅದಕ್ಕೆ ನನ್ನ ಕ್ಯೂರಿಯಾಸಿಟಿ ಇದೆ.
ಅಲಂಕಾರ ನಾಲ್ಕೈದು ಥರ ಐತೆ.
ಹ್ಞೂ.
ಆಮೇಲೆ ಇದು ಏ ಹೆಂಗ ಅಯ್ಯ ಅಯ್ಯ ಮಿಣ್ಣೆ ಓ ತಿರುಗ್ತಾವಿರ್ರಿ, ಹಂಗೆ ನೋಡ್ಕೊಳ್ರಿ. ಬಾ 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 ಅಯ್ಯ. ಇದೇ ನಮ್ಕ ಸ್ಟೇರಿಂಗು, ಈ ಅಗ್ಳವಲ್ಲ ಇವೇ ಸ್ಟೇರಿಂಗ್. ಇವಾಗ ನೋಡ್ರಿ ಹಿಂಗ ಈ ಕಡೆ ತಿರುಗ್ಬೇಕಂದ್ರೆ ಈ ಕಡೆ ಐತಲ್ಲ ಹಗ್ಗ, ಇದು ಈ ಕಡೆ ಐತಲ್ಲ ನೋಡ್ರಿ, ಈ ಎತ್ತು ಹಿಂಗ್ ಹಾಕಿದ್ರೆ ಸಾಕು ನೋಡಿ, ಇಷ್ಟೇ ಹಿಂಗ್ ತಿರ್ಗಿದ್ವಾ. ಓ ಬಾಮ ಬಾ. ಎರಡು ಪದ ಜಾಸ್ತಿ ಎತ್ಕ ಅರ್ಥ ಆಗೋದು ಯಾವ್ದಾದ್ರೆ ಒಂದು ಬಾ, ಇನ್ನೊಂದು ಚೂ. ಬಾ ಅಂತಂದವಾಗ ಯಾವ ಕಡೆ ಬೇಕು ಆ ಕಡೆ. ಇವಾಗ ಈ ಕಡೆ ಬಾ ಅಂದ್ರೆ ನೋಡ್ರಿ ಹಿಂಗ್ ಬರ್ತಾವ ನೋಡ್ರಿ. ಬಾಮ ಬಾ ಬಾ ಅಯ್ಯ ಓ ಓ ಓ ಬಾ.
ಅಷ್ಟೇ ವಾಯ್ಸ್ ಆಗೇನೇನೆ ಎತ್ತ ಕಂಟ್ರೋಲ್ ತಗೊಬೇಕು. ಆಮೇಲೆ ಕೆಲವೊಬ್ರು ಈಚೆ ಬಿಟ್ಟವಾಗ ಅದು ಅವ್ರವ್ರು ಇದು ಜೋರಾಗಿ ಹೊಡೆದು ಓಡಿಸ್ತಾರೆ. ನಾನು ಇವತ್ತವರ್ಗು ಅಕಸ್ಮಾತ್ ಈ ಈಚೆ ಬಿಟ್ಟವಾಗ ಒಂದೇಟು ಹಗ್ಗದಾಗ ಹೊಡೆದಿರ್ತೀನಿ ಬಿಟ್ರೆ ನಾನು ಎತ್ನ ಇವತ್ಕ ಹೊಡೆದು ನಾನು ಎತ್ತು ಸಾಕಿಲ್ಲ. ಏನಿದ್ರು ನಾವು ಎಷ್ಟು ಪ್ರೀತಿ ಕೊಡ್ತೀರೋ ಅದ್ರ ಹತ್ರಷ್ಟು ಕೊಡ್ತಾವೆ ನಮ್ಕ ಬಸಪ್ಪನು. ಆ ಕಾರಣಕ್ಕೆ ಪ್ರೀತಿಯಿಂದ ಗೆಲ್ಲಬೇಕು, ಯಾರನ್ನೇ ಆಗಲಿ, ಪ್ರಾಣಿನಾಗಲಿ ಮನುಷ್ಯನಾಗಲಿ ಯಾವುದೇ ಜೀವಿನಾಗಲಿ ಅಲ್ವಾ. ಅದ್ರಕ್ಕೆ ಈ ಅಪ್ಪನವ್ರಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ನಮ್ಕ ಪ್ರೀತಿ ಕೊಡ್ತಾನೆ. ಇಷ್ಟು ಈ ಓರಿಗಳ್ದು ಇವುಗಳ್ದು ಇವುಗಳ್ಕ ಇವು ಹೇಳೋಕ್ಕಾಗ ಸಾಧ್ಯ ಇಲ್ಲ. ಎತ್ತು ಕೆಲವರು ನಮ್ಮ ಮನೆ ಹತ್ರಕ್ಕೆ ಬರಿಲ್ಲ, ಕೊಡ್ತಾನೋ ಇಲ್ಲ ಎತ್ತು ಅಂತ ಅಂದ್ಬಿಟ್ಟು ವಿಡಿಯೋ ಮುಖಾಂತರ ಹೇಳ್ತೀನಿ. ಯಾರಾದರೂ ಆಸೆ ಪಟ್ಟು ಎತ್ತು ಬೇಕು ಅಂತಂದರೆ ಕೊಡ್ತೀನಿ. ನಮ್ದು ಇವತ್ತು ಮೆರವಣಿಗೆ ಮುಗಿದ್ರೆ ಎತ್ತು ಕೊಡ್ತೀನಿ. ಇವತ್ತು ಊರಾಗ ಮೆರವಣಿಗೆ ಮಾಡಿ ಎತ್ತು ಕೊಡೋದು. ಯಾರಿಗೂ ಹೇಳಿಲ್ಲ ಮೆರವಣಿಗೆ ಅಂತ. ನಮ್ಮದು ದೀಪಗಳು ಯಾ ಯೂಶ್ವಲಿ ಊರಾಗ ಸಂಕ್ರಾಂತಿ ಉತ್ಸವ ಆದ್ರೆ ಇದ್ದರೆ ಮಾಡ್ತಾಯಿದ್ರಿ. ಈ ಸತಿ ಹೋಗಿಲ್ಲಲ್ಲ, ಅದಕ್ಕೆ ಇವತ್ತು ಒಂದು ಜೊತೆ ಯಾರಿಗೂ ಹೇಳ್ತಾ ಇಲ್ಲ, ನೀವು ಬಂದಿದ್ದೀರ ವೀಡಿಯೋ ಹಾಗೆ ಮಾಡಿಬಿಡ್ರಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಈ ಥರ ತೆಕ್ಕೆ ಹಗ್ಗಗಳು ಇವೆಲ್ಲನೂ ಯೂಶ್ವಲಿ ಕೊಡಲ್ಲ. ಅವ್ರಿಗೆ ನಾನು ಒಂದೇ ಅಂದಿದ್ದು, ನಾನು ಯೂಶ್ವಲಿ ಹಗ್ಗಗಳು ಬಿಚ್ಚಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಥರ ಹೊಸ ಹಗ್ಗ ಇದ್ರೆ ಈ ಹಗ್ಗಗಳನ್ನೆಲ್ಲ ಬಿಚ್ಕೊಂಡ್ಬಿಡ್ತಾರೆ. ಹಗ್ಗಗಳೆಲ್ಲ ಬಿಚ್ಚಿ ಹಳೇದು ಆ ಥರ ಕೆಲವ್ರು ಮಾಡ್ತಾರೆ. ಅವ್ರಿಗೆ ಪಾಪ ಏನು ಬಿಚ್ಚಿಲ್ಲ, ಹಂಗೆ ಹಂಗೆ ಕೊಟ್ಟರು. ಚೈನ್ಗಳು ಇತ್ತು ಎಲ್ಲಪ್ಪ ಇದ್ರದ್ದು. ಇನ್ನೊಂದು ಅವ್ರಕ ಕಾಸು ಕೊಟ್ಬಿಡ್ಬೇಕು, ಅಂದರೆ ಅದು ಋಣ, ಅದನ್ನ ಇಕ್ಕೊಂಬಾರ್ದು ಅಂತ.
ಹಗ್ಗದ ಕಾಸು ಅಂತ.
ಇಲ್ಲ, ಆ ಹಗ್ಗದ ಕಾಸು ಅಂತಂದ್ರೆ ಅದು ಬೇರೆ.
ಹ್ಞೂ ಅಣ್ಣ, ಅದೇ.
ಇದು ಮುತ್ತೈದ ಭಿಕ್ಷೆ ಅಂತ ಕೊಡೋದೈತೆ, ಅದು ದನ ತಗೊಂಡ ಮೇಲೆ ಅವರು ನಮ್ಕ ಕೊಡೋದು. ಇಲ್ಲ ನಾವು ದನ ಮಾರಿದ್ರೆ ನಾವು ನಮ್ಮ ತ ತಗೊಂಡಿರೋರ್ಕ ಮುತ್ತೈದ ಭಿಕ್ಷೆ ಅಂತ ಕೊಡಬೇಕು, ಅದು ಒಳ್ಳೇದಾಗಲಿ ಅಂತ ಒಂದು ಇಡೀ ಹುಲ್ಲು ಕೊಟ್ಟು ಕೊಡೋದು. ಮನೆಗೆ ಯಾರೇ ಬರಲಿ ಅವ್ರಿಗೆ ಗೊತ್ತು, ಹೊಸಬ್ರು ಯಾರನ್ನ ಬಂದರೆ ಗೊತ್ತಿಲ್ಲ ಅಂತಂದರೆ ಹೇಳ್ಬಿಟ್ಟು ಕೊಟ್ಬಿಡ್ತೀರಿ. ಹಳಬರು ಬಂದರೆ ನಾವು ಇವತ್ತೂ ಬಟ್ಟೆ ವ್ಯಾಪಾರನೇ, ಹಳೆ ಕಾಲದ ವ್ಯಾಪಾರನೇ. ನಡಬ ಯಾ ಏಯ್ ಓ ಏಯ್.